ಅಮ್ಮ.
ಏನಮ್ಮ?
ಹೊಟ್ಟೆ ಹಸಿತೈತೆ.
ಏನು ಮಾಡೋದು?
ಏನಾದ್ರು ಮಾಡ್ಕೊತಿ.
ಸರಿ ಆಯಿತು ಬಾ. ಬೆಳಗ್ಗೆದು ಚಪಾತಿ ಹಾಗೇ ಇದೆ, ಅದರಲ್ಲಿ ಏನಾದರೂ ಸ್ನಾಕ್ಸ್ ಮಾಡೋಣ. ಇಲ್ಲಿ ನಾವು ಮಾಡ್ತಿರೋ ಅಂಥ ಸ್ನ್ಯಾಕ್ಸ್ಗೆ ಬೇಕಾಗಿರೋದು ಒಂದೇ ಒಂದು ಮಿಕ್ಕಿರೋ ಅಂಥ ಚಪಾತಿ. ನಿಮ್ಮಲ್ಲಿ ಚಪಾತಿ ಮಾಡಿ ಮಿಕ್ಬಿಟ್ಟಿರುತ್ತೆ, ಏನಪ್ಪ ಮಾಡೋದು ಅಂತ ಯೋಚನೆ ಇದ್ದರೆ ಈ ರೀತಿ ಒಂದ್ಸರಿ ಸ್ನ್ಯಾಕ್ಸ್ನ ಮಾಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ನೋಡಿಲಿ ಚಪಾತಿನ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಕ್ಕಳು ಡಿಸೈನ್ ಡಿಸೈನಾಗಿ ಶೇಪಾಗಿದ್ದರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತಲ್ಲ. ಮಕ್ಕಳಿಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಮತ್ತೆ ಅದನ್ನು ರಿವರ್ಸ್ ಮಾಡಿಕೊಂಡು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಏನಾದರೂ ಬೇಕು ಅಂತ ಕೇಳಿದಾಗ ಔಟ್ಸೈಡಿಂದ ಸ್ನ್ಯಾಕ್ಸ್ ತಂದು ಕೊಡೋ ಬದಲು, ಕುರ್ಕುರೆ ಈ ರೀತಿ ತಂದು ಕೊಡೋ ಬದಲು ನಾವೇ ಮನೇಲಿ ಏನಿದೆಯೋ ಅದರಲ್ಲೇ ನಾವು ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗಿರುತ್ತೆ. ಮತ್ತು ಅದರಲ್ಲಿ ಏನು ಪ್ರಿಸರ್ವೇಟಿವ್ ಹಾಕಿರಲ್ಲ ಅನ್ನೋದು ನಮಗೂ ಸ್ವಲ್ಪ ಸಮಾಧಾನ ಇರುತ್ತೆ. ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಚಿಕ್ಕವರೆಲ್ಲ ದೊಡ್ಡೋರು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನಿಲ್ಲಿ ಚಪಾತಿನ ಆ ರೀತಿ ಕಟ್ ಮಾಡಿಕೊಂಡೆ. ಇದು ನಮ್ಮ ಸ್ಟೈಲು. ಕೈಯಲ್ಲೇ ಸುಮ್ಮನೆ ಈ ರೀತಿ ಕಿತ್ತು ಹಾಕೊಳ್ಳಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ. ಈ ರೀತಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಸುಮ್ಮನೆ ಚಾಕುಲೆಲ್ಲ ಕಟ್ ಮಾಡ್ಕೊಳ್ಳೋದು, ಆ ಮಕ್ಕಳಿಗೆ ಶೇಪ್ ಬೇಕು ಅಂತ ಆ ರೀತಿ ಒಂದು ಚಪಾತಿನ ಕಟ್ ಮಾಡಿಕೊಂಡೆ. ಅದಾದಮೇಲೆ ನಾನು ಈ ರೀತಿ ಹೀಗೆ ನನ್ನ ಕೈಯಲ್ಲೇ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು. ಚಾಕುಲಾದರೂ ಕಟ್ ಮಾಡ್ಕೊಳ್ಳಿ, ಈ ಥರ ಕೈಯಲ್ಲಾದರೂ ಕಿತ್ತಾಕೊಳ್ಳಿ. ನೋಡಿ, ಎಲ್ಲ ಇರುವಂಥ ಚಪಾತಿಲಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ. ನನಗೆ ಯಾಕೋ ಸ್ವಲ್ಪ ಕೆಮ್ಮಿರೋದ್ರಿಂದ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿ ಕೇಳಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ, ಕಾದಿದೆ. ಎಣ್ಣೆ ಕಾದಾದಮೇಲೆ ನಾವು ಕಟ್ ಮಾಡ್ಕೊಂಡಿರೋ ಅಂಥ ಚಪಾತಿನ ಅದಕ್ಕೆ ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬಂದರೆ ಸಾಕು. ಜಾಸ್ತಿ ಸೀದಿಸ್ಬೇಡಿ, ಸೀದಿಸಿದ್ರೆ ಟೇಸ್ಟೇ ಬೇರೆ ಆಗಿಬಿಡತ್ತೆ. ಈ ರೀತಿ ಗೋಲ್ಡನ್ ಕಲರ್ ಬಂದರೆ ಸಾಕು. ನಾನು ಇರೋ ಅಂಥ ಚಪಾತಿನೆಲ್ಲನೂ ನಾನು ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ನೀವು ಒಂದ್ಸರಿ ಇದೇ ಥರ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನಿಪ್ಪಟ್ಟು ಟೇಸ್ಟ್ ಬರುತ್ತೆ. ಈ ರೀತಿ ಮಕ್ಕಳಿಗೆ ಇಲ್ಲ ಮನೇಲಿ ಯಾರಿಗಾದರೂ ಸ್ನ್ಯಾಕ್ಸ್ ಬೇಕು ಅನ್ನೋರಿಗೆ ಈ ರೀತಿ ಮಾಡಿಕೊಡಿ. ನೋಡಿ, ನಾನು ಎಲ್ಲ ಈ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಸ್ವಲ್ಪ ಬಿಸಿ ಇರೋದ್ರಿಂದ ಎಣ್ಣೆ ಡ್ರೈ ಆಗಿಲ್ಲ, ಅದಕ್ಕೆ ನಿಮಗೆ ಈ ರೀತಿ ಕಾಣಿಸ್ತಾ ಇದೆ.
ನೋಡಿ, ನಾನಿಲ್ಲಿ ಕೈಯಲ್ಲಿ ಮುರಿದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕ್ರಿಸ್ಪಿಯಾಗಿ ಕರುಮ್ ಕರುಮ್ ಅಂತ ಇದೆ. ಬನ್ನಿ ನನ್ನ ಮಗಳಿಗೆ ಕೊಡೋಣ, ಟೇಸ್ಟ್ ಹೇಗಿದೆ ಅಂತ ಹೇಳ್ತಾಳೆ.
ನೀನು ಕೇಳಿದ್ದಲ್ಲ ಸ್ನಾಕ್ಸ್ ರೆಡಿ ಆಯಿತು, ತಿಂದು ನೋಡು. ಹೆಂಗೈತೆ? ಹೆಂಗಿದೆ ಚಿನ್ನಮ್ಮ? ಸೂಪರಾಗೈತಾ? ಅಮ್ಮು ಯಾವ ರೀತಿ ಇದೆ? ಚೆನ್ನಾಗಿ ಅಂದರೆ ಹಂಗಂದರೆ
ಸೂಪರ್ ಆಗೈತೆ.
ಹೌದಾ, ಇಷ್ಟ ಆಯ್ತಾ ನಿನಗೆ?
ಯಾರು?
Thank you, love you too.
ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ.
ಎಲ್ಲ ನಿನಗೇನಾ? ನಮಗೆ ಕೊಡ್ತೀಯಾ?